ನಾಂದವರು ಉಳದಿಲ್ಲ ಯಾವು ಹೋಗ್ಯಾವ ನಡಬರ್ಕ. ಏ ಹಮ್ಮಿಲೆ ಮೆರಬೇಡ ಮೂರು ದಿನ ಜೀವನ
ಇರುವುದಿಲ್ಲ ಕೊನೆ ತನಕ.
ಹಮ್ಮಿಲೆ
ಮೆರಿಬ್ಯಾಡ ಮೂರು ದಿನ ಜೀವನ ಇರುವುದಿಲ್ಲ ಕೊನೆ ತನಕ.
ನೀರ ಮ್ಯಾಲೇನ ಗುರಳಿ ಇದು
ಪಡಬ್ಯಾಡ ನೀ ದುಃಖ.
ಪಡಬೇಡ
ನೀ ದುಃಖ.
ಹೆಂಗ ಬಂದೆ ಹಂಗೆ ಹೊಂಟೆ
ತಿಳಿಲಿಲ್ಲ ನಿನ್ನ ಮನಕ.
ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ.
ಆಗಬೇಡ ನೀ ಮೂಲಕ.
ಹುಟ್ಟು ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ. ಹುಟ್ಟು ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ
ಜ್ಞಾನದ ಜಳಕ, ಜ್ಞಾನದ ಜಳಕ.
ಹೆಂಗ ಬಂದೆ ಹಂಗೆ ಒಂಟೆ ತಿಳಿಲಿಲ್ಲ ನಿನ್ನ ಮನಕ. ತಿರವಲ್ಲ ಯಾವುದು ತಿಳಿಯೋ ತಮ್ಮ.
ಆಗಬೇಡ ನೀ ಮೂಲಕ.
ಸಂತೆ ಮಾಡಲಕ ಬಂದಿದೆ ನೀನು ಭವ
ಎಂಬ ಬಾಜರಕ.
ನಾಂದವರು ಉಳದಿಲ್ಲ ಯಾರು ಹೋಗ್ಯಾವ
ನಡಬರಕ.
ಹಮ್ಮಿಲೆ ಮೆರಬೇಡ ಮೂರು ದಿನ ಜೀವನ
ಇರುವುದಿಲ್ಲ ಕೊನೆ ತನಕ.
ಹಮ್ಮಿಲೆ ಮೆರಬೇಡ ಮೂರು ದಿನ ಜೀವನ
ಇರುವುದಿಲ್ಲ ಕೊನೆ ತನಕ.
ನೀರ ಮ್ಯಾಲಿನ ಗುರಳಿ ಇದು
ಪಡಬೇಡ ನೀ ದುಃಖ, ಪಡಬೇಡ ನೀ ದುಃಖ.
ಹೆಂಗ ಬಂದೆ ಹಂಗೆ ಹೊಂಟೆ
ತಿಳಿಲಿಲ್ಲ ನಿನ್ನ ಮನಕ.
ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ.
ಆಗಬೇಡ ನೀ ಮೂಲಕ.
ಹುಟ್ಟು ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ. ಹುಟ್ಟು ಬಂದಿದೆ ತಿಳಿಯ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ ಜಳಕ, ಆ ಜ್ಞಾನದ ಜಳಕ. ಹೆಂಗ ಬಂದೆ ಹಂಗೆ ಒಂಟೆ ತಿಳಿಲಿಲ್ಲ
ತಿಳಿಲಿಲ್ಲ ನಿನ್ನ ಮನಕ.
ಇರವಲ್ಲ ಯಾವುದು ತಿಳಿಯೋ ತಮ್ಮ ಆಗಬೇಡ.
ಆಗಬೇಡ ನೀ ಮೂಲಕ.
ಚಾಲಿಂದಟ್ಟಿ ಹೆಂಗ ಬರ್ತದ ಬಿರೋಣ?
ಹೆಂಗ್ರಿ ಇವತ್ತು ಚಾಲಿಂದ ಅಟ್ಟಿ?
ನೇನ ಸಲುವಾಗಿ ತಂದೆ ತಾಯಿಯಿಂದ,
ಹಾಗೇನೆ ದೂರ
ನೇನ ಸಲುವಾಗಿ ತಂದೆ ತಾಯಿ
ತಾಯಿನಾಗೇನೆ ದೂರ.
ಏ ಕನಸಿನ್ಯಾಗ ಕರೆದ ಆ ನನ್ನ ಗೆಳೆಯರ,
ಕನಸಿನ್ಯಾಗ ಕರೆದಂಗ ಕೈತೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ.
ಗೆಳೆಯರ, ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಕಟ್ಟಿ ಬಡಿತಾರ.
ಊರಿಗೆ ಹೋದರ
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏನಿನ ಸಲುವಾಗಿ ತಂದೆ ತಾಯಿನಾಗೇನೆ ದೂರ, ನಿನ್ನ ಸಲುವಾಗಿ ತಂದೆ ತಾಯಿನಾಗೇನೆ ದೂರ. ಕನಸಿನ್ಯಾಗ ಕರೆದಂಗ ಕೈತೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ಏ ಹೆಂಡರು ಮಕ್ಕಳು ನನ್ನವರಂತ ಹಾಕೊಂಡಿನಿ ತೊಡಕ. ಹಗಲು ರಾತ್ರಿ ದುಡದು ದುಡದು ನೀ ಮಾಡಿ ಇಟ್ಟಿದೆ ಲೆಕ್ಕ. ಏ ಹೆಂಡರು ಮಕ್ಕಳು ನನ್ನವರಂತ ಹಾಕೊಂಡಿನಿ ತೊಡಕ. ಏ ಹಗಲು ರಾತ್ರಿ ದುಡದು ದುಡದು ನೀ ಮಾಡಿ ಇಟ್ಟಿದೆ ಲೆಕ್ಕ. ಏ ಎಷ್ಟ ದುಡದರೇನು ಬಿಟ್ಟು ಕರ್ದಾಗ,
ಬಿಟ್ಟು ಹೋಗುದೈತಿ ಕರ್ದಾಗ ಮಾಲಕ,
ಎಷ್ಟು ದುಡದರೇನು ಬಿಟ್ಟು ಹೋಗುದೈತಿ ಕರ.
ಕರ್ದಾಗ ಮಾಲಕ.
ನೀ ಮಣ್ಣಾಗ ಹೋಗುವಾಗ ಬರುದಿಲ್ಲ ಯಾರ ನಿನ್ನ ಸನಿಯ, ನಿನ್ನ ಸನಿಯ.
ಸನಿಯಾಕ ನಿನ್ನ ಸನಿಯಾಕ.
ಹೆಂಗ ಬಂದಿ ಹಂಗೆ ಹೊಂಟಿ ತಿಳಿಲಿಲ್ಲ ನಿರ್ಮಾಣ.
ಮನಕ
ಹೊರವಲ ಯಾವುದು ತಿಳಿಯೋ ತಮ್ಮ ತಮ್ಮ
ಆಗಬೇಡ ನೀ ಮೂಲಕ.
ಹೊಟ್ಟೆ ಬಂದೇದ ತಿಳಿಯ ಮೊದಲ ಮಾನವ ಕುಲಕ, ಹೊಟ್ಟೆ ಬಂದೇದ ತಿಳಿಯ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ
ಜಳಕ.
ಜ್ಞಾನದ ಜಳಕ. ಹೆಂಗ ಬಂದೆ ಹಂಗೆ ಹೊಂಟ ತಿಳಿದಿಲ್ಲ ನಿನ್ನ ಮಾನಕ. ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ, ಆಗ ಬ್ಯಾಡ ನೀ ಮೂರ್ಖ.
ಆಗ್ಬ್ಯಾಡನೆ ಮುರುಕ.
ಓ ಹೆಂಡರು ಮಕ್ಕಳು ನಳ್ಳವರಂತ ಹಾಕೊಂಡು
ಹಾಕೊಂಡಿ ತೊಡಕ.
ಹಗಲು ರಾತ್ರಿ ದುಡ್ಡದು ದುಡ್ಡದು ನೀ ಮಾಡಿ ಇಟ್ಟದ ಲೆಕ್ಕ. ಓ ಎಷ್ಟ ದುಡದರೇನು ಬಿಟ್ಟು ಹೋಗುದೈತಿ
ಕರ್ದಾಗ ಮಾಲಕ,
ಎಷ್ಟು ದುಡದರೇನು ಬಿಟ್ಟು ಹೋಗುದೈತಿ
ಕರ್ದಾಗ ಮಾಲಕ.
ನೀ ಮಣ್ಣಾಗ ಹೋಗುವಾಗ ಬರುದಿಲ್ಲ ಯಾರ ನಿನ್ನ ಸನಿಯ,
ನಿನ್ನ ಸನಿಯಾಕ, ನಿನ್ನ ಸನಿಯಾಕ.
ನಿನ್ನ ಸನಿಯ. ಓ ಹಂಗ ಬಂದಿ ಹಂಗೆ ಹೊಂಟಿ ತಿಳಿಲಿಲ್ಲ ನಿನ್ನ ಮಾನ.
ಮನಕ.
ಸ್ಥಿರವಲ್ಲ ಯಾವುದು ತಿಳಿಯ ತಮ್ಮ ಬೇಡ.
ಆಗ್ಬ್ಯಾಡನೆ ಮುರುಕ.
ಏ ಹೊಟ್ಟೆ ಬಂದೇದ ತಿಳಿಯ ಮೊದಲ ಮಾನವ ಕುಲಕ. ಹೊಟ್ಟೆ ಬಂದೇದ ತಿಳಿಯ ಮೊದಲ ಮಾನವ ಕುಲಕ. ತಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ ಜಳಕ, ಜ್ಞಾನದ ಜಳಕ.
ಜಳಕ.
ಹೆಂಗ ಬಂದೆ ಹಂಗೆ ಒಂಟೆ ತಿಳಿಲಿಲ್ಲ ನಿನ್ನ ಮಾನಕ.
ಮನಕ.
ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ, ಆಗ ಬ್ಯಾಡ ನೀ ಮೂರ್ಖ.
ಆಗ್ಬ್ಯಾಡನೆ ಮುರುಕ.
ಬೀರೋನ
ಏನತ್ತೇವ ಯಾಕೆ ತರ್ಬಿದ್ರಿ ಗಳೇ?
ಪದ್ಯದೊಳಗ ಅರ್ಥ ಹೆಂಗದ?
ಹೆಂಗದ?
ಹೆಂಡರು ಮಕ್ಕಳು ನನ್ನವರಂತ ಹಾಕೊಂಡಿ ನೀ ತೊಡಕ,
ಅದ ನೀ ತೊಳಕ.
ಹಗಲು ರಾತ್ರಿ ದುಡದು ದುಡದು ಮಾಡಿ ಇಟ್ಟಿದಿ ಲೆಕ್ಕ.
ಲೆಕ್ಕ ಹೌದು.
ಎಷ್ಟ ದುಡದರೇನ ಬಿಟ್ಟು ಹೋಗುದೈತಿ ಕರದಾಗ ಮಾಲಕ.
ಹೌದಾ?
ನೀ ಮಣ್ಣಾಗ ಹೋಗುವಾಗ ಬರುದಿಲ್ಲ ಯಾರ ನಿನ್ನ ಸನಿಯಾಕ.
ಬರ್ದಲ್ರು ಯಾರು ಬರಂಗಿಲ್ಲ.
ಹೆಂಗಪ್ಪ ಅಂತ ಕೇಳಿದ್ರ, ಒಬ್ಬರೇ ಬಂದಿದ್ದೇವು ಒಬ್ಬರೇ ಹೋಗುತ್ತೇವೆ ಕರೆ.
ಹೆಂಗ ಮಾತ? ಹೌದಾ?
ನಾವು ಮಾಯದ ಗಾಳಿ ಬಡದಗಳೇನ ಪ್ರಪಂಚಕ್ಕೆ ಬಂದಗಳೇನ ಎಲ್ಲಾನು ನಂದು ಎಲ್ಲಾರು ನನ್ನವ್ರ ಅಂತೇಳಿ ನಾವು ಬದುಕಲಕತ್ತಿದ ಕರೆ.
ಹೌದು. ಅದು ಯಾರು ನನ್ನಲ್ವ?
ಯಾರು ನಿನ್ನವ್ರಲ್ಲ ಅಂದ್ರ ಮತ್ತೆ
ಅಲ್ಲಲ್ಲ, ಅಷ್ಟೇ ಹೋಗಿದ್ ಯಾರು ಬರ್ತಾರೆ ಹೇಳಿ ನೋಡೋಣ ಜೋಡಿ ಬರಾಗ.
ನೀ ಹೇಂತ ಹೇಂತ ಅಂತೇಳಿ ಬಡ್ಕೋತಿಲ್ಲ, ಬೇಕ್ರಿ ಅಂದ್ ಎಲ್ಲ ಒಯ್ದು ಕೊಡ್ತಿ. ನೀ ನಾಳೆ ಕುನ್ಯಾಗ ಹೋದ್ರ ಬರ್ತಾಳತ್ತೀನಿ,
ಏನು ಬರಾಗಲ್ರಿ, ಇರ್ತಾನ ಅಷ್ಟೇ.
ಕೊನೆ ತನಕ ಬರ್ತಾರ ಕರೆ, ಕುನಿ ಒಳಗೆ ಯಾರು ಬರೋದಿಲ್ಲ.
ಯಾಕ್ರಿ ಯಾರು ಬರಂಗಿಲ್ಲ.
ಅದಕ್ಕ ಇರ್ಲಿ, ಆ ತಾಯಿ ಬಳಗದವ್ರು ಆ ಕೊತ್ತಾರನ್ನ ನಾ ಮಾತಾಡೋದದ.
ಹೌದು ಹೌದು ಹೌದು. ಹೆಂಗ್ ಕೂತಾರಿವ?
ಬೀರೋನ ಏನು ಹೇಳುದಪ್ಪ ಅದಕ್ಕೆ ಚಂತನದೇ ಮತ್ತೆ ನೀ ಏನು ಹೇಳುದಪ್ಪ ಅದಕ್ಕೆ ಕೇಳಿದ್ರ, ಒಂದು ಹೆಣ್ಣು ಮಗಳ ಮನಿ ಒಳಗ ಹುಟ್ಟಿ ಬಂದ್ಲಪ್ಪ ಅಂತಂದ್ರ ಆ ಹೆಣ್ಣು ಮಗಳಿಗೆ ಮನಿ ಮಹಾಲಕ್ಷ್ಮಿ ಅಂತೇಳಿ ಕರೆದಾರ.
ಏನ್ ಹೇಳ್ಬೇಕೈತ್ರಿ ಮಾತಾ? ಹೌದು. ಏನಕ್ಕದ?
ಏನೋ ಮಹಾಲಕ್ಷ್ಮಿ ಕರೆದಾರ.
ಇದು ಅಲ್ಲದೆ ತಮ್ಮ, ಆ ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಅದಾವ ಮಗನ.
ಏನ್ ಕರೆದಾರ ಮತ್ತ? ಹೌದು. ಹೌದು ಸ್ನೇಹ, ಯಾರ ಮನಿದಾತು ಹೆಣ್ಮಕ್ಳಿಗೆ?
ಅವು ಯಾವ?
ಯಾವ?
ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ ಇನ್ನೊಂದು.
ಹೌದು.
ಹೆಣ್ಣು ಮಕ್ಕಳು ನಾವು ಎರಡೆರಡು ಮನಿಗೆ ದೀಪ ಹಚ್ತೇವೆ ಅಂದ್ರೆ ಎಟ್ಟರೆ ಪುಣ್ಯ ಮಾಡಿ ಬಂದಿರಬೇಕು ನೋಡನಿ.
ಹೌದು, ದೀಪನ ಹಚ್ತಾರ, ಮತ್ತ ಬೆಂಕಿನ ಹಚ್ತಾರ.
ದೀಪ ಹಚ್ಚಬೇಕಂದ್ರ ಮಗನ ಬೆಂಕಿ ಹಚ್ಚಿದಾಗ ದೀಪ ಹತ್ತದ ಅದು.
ಮತ್ ದೇವ್ರ ಮಂದಿ ಬೇರೆ, ಮತ್ ಮನಿ ಮುರಿದ ಬೆಂಕಿ ಬೇರೆ.
ಹೇಯ್.
ಹೌದು, ಹೆಣ್ಮಕ್ಳು ಅಷ್ಟ ತಿಳ್ಕೊಂಡ್ರೆ ನೀವು ನಮಗೆ ಎರಡು ಮನಿ ಇದಾವು, ಒಂದು ಬಾರಿನ ಅಂಗಡಿ, ಒಂದು ಮನಿ ಇದು. ಯಾಕ್ರಿ?
ಇರ್ಲಿ.
ಹೌದಾ?
ಹೆಂಗಪ್ಪ ಅದ ಕೇಳಿದ್ರ ನಿನ್ನ ಪ್ರಕಾರ ಏನು, ನಿನಗೂ ಎರಡು ಮನಿ ಅದಾವು.
ಹೆಂಗ? ಹೌದು ಹೌದು, ನಮಗೂ ಎರಡು ಮನಿ ಇದಾವ್ರಲ್ಲ.
ಅವು ಯಾವ?
ಒಂದ ನಾವು ಹುಟ್ಟಿದ ಮನಿ ನಮ್ಮ ತವ್ರ ಮನಿ ರೀ. ನಮ್ಮ ಗಂಡನ ಮರಿ ಊರ್ ಹೊರಗೆ ಇರ್ತೈತ್ರಿ ಅದು.
ಹ್ಮ್.
ಅದು ವೈನ್ ಶಾಪ್ ರೀ. ಅದು ನಮ್ಮ ಗಂಡನ ಮನಿ ಇದ್ದಂಗ ರೀ.
ಒನ್ ಶಾಪ್ ನಿನಗ ಗಂಡನ ಮನಿ ಇದ್ದಂಗ.
ಹೌದು ಹೌದು.
ಅಂದ್ರ ಒಂದು ಕಾರ್ಯಕ್ರಮಕ್ಕೆ ನೀ 1000 ರೂಪಾಯಿ ತಗೋತಿ.
ಹೌದು.
ಈಗ ಐದಾರು ಕಾರ್ಯಕ್ರಮ ಆಯ್ತು ಮಾಡಿದ 5-6 ಸಾವಿರ ರೂಪಾಯಿ ಎಲ್ಲ ಗಂಡನ ಹೆಣ್ಣಿನ ಚಂದ ಮಾಡ್ತಿಂದಂಗೈತು.
ಹೌದು ಹೌದು, ನಮ್ಮ ಎಲ್ಲ ಆ ಕಡೆ ಹೋಗ್ತಾವ್ರಿ, ಊರ್ ಹೊರಗರಿ.
ಹಿಂಗಂದಿ.
ಹೌದು.
ಅದಕ್ಕ ಇರ್ಲಿ, ಒಂದು ಮಾತು ಏನ ಅಣ್ಣನ ಬಳಕ ಮತ್ತು ತಂದೆ ಬಳಕ ಏನು ಹೇಳೋದೈತಿಪ್ಪ ಅಂತ ಕೇಳಿದ್ರ, ನೀವ್ ಏನು ದಾರು ಕುಡಿದು ಇದು ಸಿಗರೇಟ್ ಸೇದೋದು ಇದು ಏನು ಹೊಲಸು ಚಟ ಮಾಡ್ತೀರ್ ನೋಡು, ಯಾರ್ಯಾರು ಮಾಡಾಕತ್ತೀರ್ ನೋಡು, ದಯವಿಟ್ಟು ಮುತ್ಯನ ಜಾತ್ರೆ ಮಾಡಿರಲ್ಲ, ಇವತ್ತಿಗೆ ಎಲ್ಲಾ ಚಟ ಬಿಟ್ಟು ಬಿಡ್ರಿ ಅಂತ ಹೇಳಿ ಎಲ್ಲರಿಗೆ ಕೈ ಮುಗಿದು ಕೇಳ್ತೇನೆ ಮಾತು.
ಏನ್ ಹೇಳ್ಬೇಕತ್ತೀರಿಪ್ಪ? ಹಾ ಹಾ ಹಾ. ಹೌದು. ಹೌದು ಹೌದು ಹೌದು. ನೀವ್ ಯಾರನ್ನಾರ ಕುಡಿಯೋದು ಬಿಡಿಸಿ ಕೊಂದಿರತ್ತನ ಇಲ್ಲಿ ಕೂತವ್ರನು.
ಅಲ್ಲೋ ಕುಡ್ದು ಬಿಟ್ರೆ ಸತ್ತೇ ಬಿಡ್ತಾರೇನು ಅವ್ರು?
ಹೌದ್ರಿಪ್ಪ. ಮತ್ತ ಈಗ ಅದಕ್ಕ ತಾಳಿ ಕೊಟ್ಟಿರ ಅದು ಒಂದ್ ಮಾತು ಹೇಳ್ಯಾನ್ರಿ.
ಅದೇ ಹೆಂಗ? ಏನ್ ಹೇಳ್ಯಾನ?
ದಾರು ಕುಡ್ದವನ್ ದರ್ಯಾಪನ ಮಗ, ಬೀರ್ ಕುಡ್ದವನ್ ಬೀರಪ್ಪನ ಮಗ, ಸಿಂಧಿ ಕುಡ್ದವನ್ ಶಿವಪ್ಪನ ಮಗ, ಒಟ್ಟಾರೆ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಳ ಅಂತ ಹೇಳ್ಯಾರ ಅವ್ರು. ಅದಕ್ಕೆ ದಾರು ಕುಡಿಬೇಕ್ರಿ.
ಏನ್ ಅಲ್ಲೋ ನೀ ಹೇಳ್ತಿದ್ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು, ಮತ್ತೆ ಇವತ್ತು ತಾಳ ಬಡೆ ಡೋಳ ಬಡೆ ಏನು ಕುಡಿಯಲ್ಲ.
ಹೌದು. ಅವ್ ಯಾರ ಮಗ ಅಂತ ನೀವು ಕೇಳ್ತೀರಿ, ಅವ ಸುಳ್ಳ ಮಗ ಅಂತ.
ಹೌದು, ಹೊಸಲು ಮಕ್ಕಳೇ ಇವರು.
ನೀ ಕುಡಿಲಾರ್ದವ್ರಿಗೆ ಕುಡಿಯತ್ತ ಕಲಸು ಮಗ ನೀ.
ಹೌದು, ಕುಡಿಬೇಕ್ರಿ ಜೀವನದಾಗ ಏನೈತಿ?
ಹಂಗಲ್ಲ, ಯಾಕಪ್ಪ ಅದಕ್ಕೆ ಜೀವನದೊಳಗ
ಏನು ಇಲ್ರಿ. ಸಾಯೋದ್ರಾಗ ಉಂಡು ತಿಂದು ಕುಡ್ದು ಸತ್ ಹೋಗಿ ಬಿಡುದ್ರ ಒಂದಿನ.
ಸಾಯತ್ತ ತಿಂದು ಉಂಡು ಹೋಗ್ಬಿಡೋದು ಕುಡ್ದು.
ಹಲೋ.
ಹೌದು,
ಇದು ನಿನ್ನ ಪ್ರಕಾರ ಏನು ಮನುಷ್ಯ ಹುಟ್ಟ್ಯದ ಎದಕ್ಕ? ಸಾಯಾಕ.
ಸಾಯ್ಲಕ್ ಹುಟ್ಟ್ಯದ್ರಿ,
ಸಾಯದ್ರೊಳಗೆ ಎಲ್ಲ ಚಟ ಮಾಡಿ ಅದೇ ಸತ್ತು ಹೋಗೋದನ್ನೋದು ಗೊತ್ತೈತಿ.
ಸತ್ ಹೋಗಿ ಬಿಡುದ್ರಿ ಒಂದಿನ.
ಒಳ್ಳೆ ಕೆಲಸ ಮಾಡಿ ಮತ್ತ ಆ ಒಳ್ಳೇದು ಮಾಡಿ ಹೋಗ್ಬೇಕನ್ನೋದು ಇಲ್ಲ.
ಹೌದು.
ಇದು ಕುಡಿದೇ ಇದ್ದಂಗ ಅದ ನಿಮಗ.
ಹೌದು ಹೌದು. ನಮ್
ಹಂಗಲ್ಲ, ಒಂದು ಮಾತು ಹೇಳೋದು ಎಲ್ಲಾರು ತಲಿ ಒಳಗೆ ಇಟ್ಟುಕೋರಿ.
ಏನ್ ಹೇಳ್ಬೇಕತ್ತೀರಿ?
ತಂದೆ ಬಳದವ್ರು ಮತ್ತ ಅಣ್ಣನ ಬಳಗದವ್ರು.
ಹೌದ್ ಹೌದು.
ಏನಪ್ಪಾ ಅದಕ್ಕೆಂದ್ರೆ ಈಗ ಮಾಡಿದ ನಾವು ಈಗ ಮಾತಾಡಿದ ಕಾಮಿಡಿ ಐತಿ. ಒಂದು ಏನು ಜೀವನದೊಳಗ ನಿಮಗ ಆ ಅನುಭವದ ಮಾತು ಹೇಳ್ಬೇಕಪ್ಪ ಅದಕ್ಕೆ ಅಂದ್ರ, ನಿಮ್ಮನ್ನ ನಂಬ್ಕೊಂಡು ಬಂದಿರತಕ್ಕಂತ ನಿಮ್ಮ ಹೆಂಡ್ರು ಇರ್ತಾರ, ಮಕ್ಕಳು ಇರ್ತಾವ, ವಯಸ್ಸಾಗಿರ್ತಕ್ಕಂಥ ಮನಿ ಒಳಗ ತಾಯಿ ತಂದೆ ಇರ್ತಾರ.
ಏನ್ ಹೇಳ್ಬೇಕತ್ತೀರಿ? ಹೌದು. ಹೌದು.
ಯಾಕಪ್ಪ ಅದಕ್ಕೆ ಅಂದ್ರ ಆ ನೀವು ಮನಿ ಒಳಗ ನಡಗಂಬ ಇದ್ದಂಗ ನೀವು.
ಹೌದು ಹೌದು.
ಕರೆ ನೀವೇ ಹೊಲಸು ಚಟ ಮಾಡಿ ಏನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಐತಪ್ಪ ಅಂತಂದ್ರ ಆ ಮನಿ ಮತ್ತು ಮನೆತನ ಎಲ್ಲ ಹಾಳಾಗಿ ಬಿಡ್ತೈತಿ.
ಹೌದಾ?
ನಿಮ್ ಹಿಂದ ಒಂದು ಫ್ಯಾಮಿಲಿ ಇರ್ತದ, ದಯವಿಟ್ಟು ಅಂತ ಕೆಟ್ಟ ಚಟಕ್ಕ ನೀವು ಬಲಿ ಆಗಾಕ ಹೋಗ್ಬೇಡ್ರಿ ಅಂತಕ್ಕಂತ ಮಾತನ್ನ ಹೇಳಿ ಎಷ್ಟೋ ಮಂದಿ ದಾರು ಕುಡಿದು ಎಷ್ಟೋ ಆಕ್ಸಿಡೆಂಟ್ ಒಳಗೆ ಎಷ್ಟೋ ಮಂದಿ ತಿರ್ಕೊಂಡವ್ರದಾರ.
ಹೇಳುತ್ತಾ ಹೌದ್ ಹೌದ್.
ಖರೆ ದಯವಿಟ್ಟು ಅಂತ ಚಟ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಆ ಅಣ್ಣರಿಗೆ ಜಾನಪದ ಬೇಕಾಗ್ಯದ.
ಹೇಳುತ್ತಾ ಹೌದ್ ಹೌದ್, ಹಾಡ್ರಿ ಜನಪದ.
ಆ ಜಾನಪದ ಯಾವುದು?
ಯಾವ್ದ್ರೀಪ? ಅದೇನ
ಯಾವ ಮೇಡಮ್ ರೀ?
ಇರ್ಲಿ, ಹೆಂಗ ಕೇಳು.
ಆಲೂಲಿ ಮೇಡಮ್ ರೀ.
I love you madam ನಿಮಗ, I hate you
ಅನ್ಬೇಡ್ರಿ ನಮಗ.
I love you
madam ನಿಮಗ, I hate you ಅನ್ಬೇಡ್ರಿ ನಮಗ. ಏ I love you too ರೀ ನಿಮಗ, ಫಿಕ್ಸ್ ಆದ್ರಿ ನನ್ನ ಮನದಾಗ. I love you to ರೀ ನಿಮಗ, ಫಿಕ್ಸ್ ಆದ್ರಿ ನನ್ನ ಮನದಾಗ.
ಸಾಕಪ್ಪ ಆಲೂಲಿ.
ಆನಂದ ಆಯ್ತನ? ಇನ್ನೊಂದು ಹೆಂಗ? ಪೇಡ ನಗರೇ ಧಾರವಾಡ ಹುಡುಗಿ
ನನ್ನೂರ,
ಜುಬಲಿ ಸರ್ಕಲ್ದಾಗ ನಿಂತಿ
ನಿಂದ ಯಾವೂರ?
ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ
ಮಾರಿ ಬಣ್ಣ,
ಮಹಾರಾಷ್ಟ್ರ ಮಲ್ಲಿಗೆ ಹಂಗ
ನಿನ್ನ ಮಾರಿ ಬಣ್ಣ,
ನಿನ್ನ ಹಾಡದವಾಗ ನನ್ನ ನಮನ ಆ ಆ ಆ, ಪೇಡ ನಗರೇ
ಧಾರವಾಡ ಹುಡುಗಿ ನನ್ನೂರ,
ಜುಬಲಿ ಸರ್ಕಲದಾಗ
ನಿಂತಿ ನಿಂದ ಯಾವೂರ?
ನಿಂದ ಯಾವೂರ, ನಿಂದ ಯಾವೂರ?
ಹೌದ್ ಹೌದು.
ಅದಕ್ಕ ಇರ್ಲಿ, ಬಾಳೆನ ಹಾಡುವಂತ ಆ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಹೌದು.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ಹೋದ ಪಳದೊಳಗ ಸರ್ಜೋಡಿ ಕಲಾವಂತರು ಪ್ರಶ್ನೆ ಮಾಡ್ಯಾರ.
ಹೆಂಗ್ರಿ ಆ ಮಾತ? ಹೆಂಗ ಮಾಡ್ಯಾರ ಪ್ರಶ್ನೆಗಳು?
ಅಮೋಘ ಸಿದ್ಧ ಶೀತಾಳ ಬಿಂದಿಗೆ ತಂದನ.
ಹೌದಾ?
ಆ ಶೀತಾಳ ಬಿಂದಿಗೆ ಇನ್ನೂ ಒಂದು ಹೆಸರು ಅದ.
ಏನದು ಕೇಳ್ಯಾರ?
ಆ ಹೆಸರು ಏನು? ಮತ್ತೆ ನೀವು ಬಂಗಾರ ಗಿಂಡಿ, ಬೆಳ್ಳಿ ಗಿಂಡಿ ಅಂದ್ರ ಇಲ್ಲಿ ಇದನ್ನ ಇಲ್ಲತ್ತಾರ ಅವ್ರು.
ಮತ್ತೆ ಗಿಂಡಪ್ಪ?
ಇವ್ರಿಗೊಂದು ಮಾತು ಹೇಳೋದ.
ಬಾರಕ ಮನ್ಯಾಗ.
ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ, ಇವರಿಗೆ ಮಾತು ಏನು ಹೇಳೋದೈತಿಪ್ಪ ಅಂತ ಕೇಳಿದ್ರ,
ಹೌದಾ? ಯಾರು ಹೇಳಬೇಕತ್ತೀರಿ ಅವ್ರಿಗೆ ಮಾತ?
ಶೀತಾಳ ಬಿಂದಿಗೆಗೆ ಒಂದೇ ಹೆಸರು ಇಲ್ಲ.
ಇಲ್ಲ.
ಇದೇ ಐತಿ ಇದನ್ನೇ ಅನ್ಬೇಕಂತೇನು ಇಲ್ಲ.
ಇಲ್ಲ.
ಸಾವಿರಾರು ಹೆಸರುಗಳು ಅದಾವು.
ಅದಾವಲ್ಲ.
ನೀವು ಶೀತಾಳ ಬಿಂದಿಗೆ ಬಿಟ್ಟು ಇನ್ನೊಂದು ಹೆಸರು ಐತತ್ತೀರಿ, ಹಂಗ ಇಲ್ಲದು.
ಇಲ್ಲ.
ಅದೇ ಒಂದು ಹೆಸರು ಕರೆಯುವುದಿಲ್ಲ.
ಹೌದಾ?
ಹೂವಿನ ಹಿಂದಕ್ಕೆ ಹಿರಿಯರು ಹೂವಿನ ಬಿಂದಿಗೆ ಅಂತೇಳಿ ಕರ್ತೀರಿ, ಶೀತಾಳ ಬಿಂದಿಗೆ, ಬಂಗಾರ ಗಿಂಡಿ, ಎಲ್ಲಾರು ಒಂದೊಂದು ತರ ಅದಕ್ಕೆ ಹೆಸರು ಕರೀತಾರ.
ಹೌದು. ಕರಿತಾರ.
ಇದೇ ಹೆಸರು ಇಟ್ಟು ಯಾರು ಕರೀದಲ್ಲಿ ಇಂಥವು ಪ್ರಶ್ನೆ ಮಾಡ್ಲಕ್ಕ ಹೋಗಬೇಡ್ರಿ ನೀವು.
ಅಮೋಘಸಿದ್ಧನ ಮಟ್ಟ ಮನಿ ಒಳಗ 21 101 101 ಮಂದ 1700 ನೆವಕೊಟ್ಟು ಸಿದ್ಧರ ಒಳಗ.
ಹೌದಾ?
ಬೇಕಾದಂಗ ನೀವು ಪ್ರಶ್ನೆ ಮಾಡ್ರಿ. ಶೀತಾಳ ಬಿಂದಿಗೆ ಬಿಟ್ಟು ಇನ್ನೊಂದು ಹೆಸರು ಐತಿ, ಹಂಗಲ್ಲ ಅದು. ಶೀತಾಳ ಬಿಂದಿಗೆ ಬಿಟ್ಟೆ ಸಾವಿರಾರು ಹೆಸರು ಅದಾವ, ಹೌದಿಲ್ಲ?
ಹೌದಾ?
ಅದಕ್ಕ ಪ್ರಶ್ನೆ ಹಂಗೇನೋ ಮಾಡೋದಲ್ಲ ಇದು, ಪ್ರಶ್ನೆನೇ ಪ್ರಶ್ನೆನೇ ಅಲ್ಲಿದು.
ಅಲ್ಲಿದು.
ಅದಕ್ಕ ಇರ್ಲಿ, ಹೆಂಗಪ್ಪ ಅದ ಕೇಳಿದ್ರ, ಆ ಇಟ್ಟೋತನ ಶುದ್ಧರ ಪದ ಹಾಡಿದೆವು, ಅನ್ನಗಳು ಜನಪದ ಹಾಡಿದೆವು.
ಹೆಂಗ್ರಿ ವಾ? ಹೌದು.
ಆ ತಾಯಿ ಬಳಗದ ಮೇಲೆ ಒಂದು ಎರಡು ನುಡಿ ಹಾಡಿ ಆ ಪದ್ಯ ಮುಗಿಲಕ್ಕ ಬಂದದ, ಮುಗಿಸಿ ಚಾನ್ಸ್ ಕೊಡೋದದ.
ಹಾಡಿ ಹೌದು.
18 ವಯಸ್ಸು ಆದ ಬಳಕ ಅವಾಗಳ ಲಕ್ಷ ಕೊಟ್ಟು ಕೇಳ್ರಿ ಮಾತಿದು.
ಹಾ ಹಾ. ಹೌದು.
ಹೆಂಗಪ್ಪ ಅದ ಕೇಳಿದ್ರ, 18 ವಯಸ್ಸಾದ ಬಳಕ ಪ್ರಾಯಕ್ಕ ಬಂದ ಮ್ಯಾಲ ಮದುವೆ ಮಾಡಿ ಕೊಟ್ರಪ್ಪ ಅಂತಂದ್ರ, ಅಲ್ಲಿ ಗಂಡನ ಮನಿ ಒಳಗ ಅಕ್ಕಿಗೆ ಕಷ್ಟ ಬಂದ ಕರೆ ಹೋಗಿ ಶಿವನಲ್ಲಿ ಕೇಳ್ಕೊತಾಳ.
ಹೆಂಗ್ರಿ ಮಾತ? ಹಾ ಹಾ. ಹೌದು. ಏನಂತ?
ಏನಂತ ಕೇಳ್ಕೊತಾಳ ಕೇಳು.
ಹೌದು.
ಹುಟ್ಟ ಬಾರದ ಹೆಣ್ಣಿನ ಜಲುಮ, ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು,
ಆ
ಬ್ರಹ್ಮ ದೇವರು.
ಆ ಹುಟ್ಟ ಬಾರದ
ಹೆಣ್ಣಿನ ಜಲುಮ,
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಸಾಕಿ ಸಲಹಿ
ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು ಹುಟ್ಟಿದ ಮನೆಗೆ ರವಳದೆ, ಹುಟ್ಟಿದ ಮನೆಗೆ ರವಳದೆ, ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜಲುಮ,
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಏ ದೂರಿ ನೂರಿನ ವರವನು
ನೋಡ್ಯಾರ,
ಕೂನಿಲ್ಲದವನ ಜೊತೆಗೆ ಮದುವೆಯ
ಮಾತನಾಡ್ಯಾರ,
ಆ ಗಟ್ಟಿ
ಮಾಡ್ಯಾರ.
ದೂರಿ ನೂರಿನ ಗಂಡ
ನೋಡ್ಯಾರ,
ಕೂನಿಲ್ಲದವನ ಜೊತೆಗೆ ಮದುವೆಯ
ಮಾತನಾಡ್ಯಾರ,
ಮದುವೆ ಮಾಡ್ಯಾರ. ಕರಿಯ ಕಂಬಳಿ
ಗದಿಗೆ ಆಸಿ ಬೆಳ್ಳಿ ಬಂಗಾರ ರೊಕ್ಕ ಎನಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಈ ದೇಹ ಸುಡಲಿ
ಕಷ್ಟ ಬರೆದನ ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಓ ತಾಯಿ ತಂದೆ
ಅಣ್ಣ ತಮ್ಮರು,
ಈ ಜೀವ ಅವರ
ಕರುಳ ಕುಡಿಯಳುವುದೇ ಮರೆತಾರೋ
ಆ ನನ್ನ
ತವರವರು.
ತಾಯಿ ತಂದೆ
ಅಣ್ಣ ತಮ್ಮರು,
ಈ ಜೀವ ಅವರ ಕರುಳ
ಕುಡಿಯಳುವುದೇ ಮರೆತಾರೋ ನನ್ನ ಮರೆತಾರೋ.
ಹುಟ್ಟಿದ ಮನಿ
ಹೆಣ್ಣು ಮರಸಿ ಕೊಟ್ಟ ಮನೆ ನಿನಗೆಂದು ತಿಳಿಸಿ,
ಕರುಳಿನ
ಕಂಬಳಿ ಹರಸಿ ಗಂಡನ ಜೊತೆಯಲ್ಲಿ ಕಳಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಆ ದೂರಿನೋರಿಗೆ ಧಾರೆ
ಎರೆದಾರ,
ನನ್ನ ತವರವರು ರೊಕ್ಕಿ ನಾಶಕ
ಮಾಡಿ ಕೊಟ್ಟಾರ,
ಆ ನನ್ನ
ಮರೆತಾರ.
ದೂರಿನೋರಿಗೆ
ಧಾರೆ ಎರೆದಾರ,
ನನ್ನ ತವರವರು
ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ, ನನ್ನ ಮರೆತಾರ.
ನಡೆದು ನಡೆದು
ಬೇಸರಾಯಿತು, ಕಟ್ಟಿದ ಬುತ್ತಿದಾರಾಗಾಯ್ತು, ಹೊತ್ತ ಮುಳುಗುವುದೊಂದೇ ಉಳಿತು, ಹೊತ್ತ ಮುಳುಗುವುದೊಂದೇ ಉಳಿತು, ಅತ್ತೆ ಮನೆ ಕಡೆ ಆಯ್ತು, ಹುಟ್ಟಬಾರದು ಹೆಣ್ಣಿನ ಜಲುಮ.
ಈ ದೇಹ ಸುಡಲಿ
ಕಷ್ಟ ಬರೆದನ ಬ್ರಹ್ಮ ದೇವರು, ಬ್ರಹ್ಮ ದೇವರು, ದೇವರು.
ಆ ಬ್ರಹ್ಮ ಏ ಬ್ರಹ್ಮದೇವರು ಬೀರಣ್ಣ.
ಆಯ್ತು.
ಇದು ಹಾಡಿಷ್ಟೇನ ತಾಯಿ ಬೋದವ್ರು ಕೂತಾರ ನೋಡು.
ಹಾ ಹಾ.
ಎಲ್ಲರಿಗೆ ಅರ್ಥ ಆಗೋದಿಲ್ಲ, ಎಲ್ಲರಿಗೆ ಮನ ಮುಟ್ಟುದಿಲ್ಲ.
ಮುಟ್ಟಂಗಿಲ್ರಿ ಅವ.
ಯಾರಿಗೆ ಅರ್ಥ ಆಗ್ತದ?
ಮತ್ತೆ ಅರ್ಥ ಆಕ್ಕದ?
ಯಾರ ತಾಯಿ ತಂದೆ ಇರ್ಲಾರ ಪರದೇಶಿ ಮಕ್ಕಳು ಇರ್ತಾರ ನೋಡು, ಅವರಿಗೆ ಮಾತ್ರ ಇದು ಹಾಡ ಅರ್ಥ ಆಗ್ಲಕ್ಕ ಸಾಧ್ಯ ಐತಿ ಅಂತಕ್ಕಂತ ಮಾತನ್ನ ಹೇಳಿ.
ಹೇಳಿ.
ಹೆಣ್ಣಾಗಿ ಹುಟ್ಟಿ ಆ ಏನಪ್ಪಾ ಅಂತ ಕೇಳಿದ್ರ ಗಂಡನ ಮನಿ ಒಳಗ, ಗಂಡನ ಮನಿಗೆ ಹೋಗಕ್ಕಿಂತ ಮೊದಲ ತವ್ರ ಮನಿ ಒಳಗ ಇದ್ದಾಕರೆ ಆಕಿನ ಮನಸ್ಸಿಗೆ ಬಂದಿದ್ದು ಉಡತಾಳ, ಆಕಿನ ಮನಸ್ಸಿಗೆ ಬಂದಿದ್ದು ತೊಡತಾಳ ಕರೆ.
ಹೌದು. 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 ಹೌದಾ?
ಗಂಡನ ಮನಿ ಬಳಕ ಹೋದ ಬಳಕ ಅಲ್ಲಿ ಗಂಡನ ಮನಿ ಒಳಗ ಹೆಂಗ ಹೇಳ್ತಾರಂಗ ಕೇಳ್ಬೇಕಯ್ಯ.
ಏನಕ್ಕದ? ಹೌದ್ರಿ, ಹೌದು.
ಆಕಿಗೆ ಇಷ್ಟ ಇರ್ಲಿಲ್ಲ ಅಂದ್ರು ಸಹಿತ ಆಕಿನ ಆಸೆ, ಆಕಿನ ಕನಸುಗಳು ಎಲ್ಲಾ ಮುಚ್ಚಿಟ್ಟು ಅವ್ರ ಇಷ್ಟ ಬಂದಂಗ, ಅವ್ರಿಗೆ ಹೆಂಗ ಇಷ್ಟ ಇರ್ತದ ನೋಡು, ಹಂಗ ನಡಿಬೇಕಾಗ್ಯದ.
ಹೌದ್ ಹೌದು.
ಯಾಕಪ್ಪ ಅದಕ್ಕೆ ಅಂದ್ರ ಅದಕ್ಕೆ ಹೆಣ್ಣಿಗೆ ಜಗದ ಕಣ್ಣು ಅಂದಾರ.
ಅಂದಾರ.
ಹೆಣ್ಣಿಗೆ ಭೂಮಿಗೆ ಹೋಲಿಸ್ಯಾರ, ಹೆಣ್ಣಿಗೆ ನೀರಿಗೆ ಹೋಲಿಸ್ಯಾರ, ಹೆಣ್ಣಿಗೆ ಅನ್ನಕ್ಕೆ ಹೋಲಿಸ್ಯಾರ.
ಹೌದು ಹೌದು. ಹೋಲ್ಸ್ಯಾರಿ ಅವ.
ಯಾಕಪ್ಪ ಅದಕ್ಕೆ ಅಂದ್ರೆ ಹೆಣ್ಣು ಬಹಳ ತ್ಯಾಗಮಯಿ ಅದಳ.
ಹೌದ.
ಒಂದು ತಾಯಿ ಮಗುವಿಗೆ ಜನ್ಮ ಕೊಡ್ಬೇಕಾಗಿತ್ತಪ್ಪ ಅದಕ್ಕೆ ಅಂದ್ರ ಅಕ್ಕಿಗೆ ಒಂದದು ಮರು ಜನ್ಮ ಸಿಕ್ಕಂಗ.
ಅದ. ಹೌದ್ರಿ, ಹೌದು.
ಹೌದಿಲ್ಲ?
ಹೌದು.
ಅಟ್ಟ ತ್ರಾಸ ಆ ತಾಯಿ ನಮಗ ಅಷ್ಟ ತ್ರಾಸ ಪಡ್ಕೊಂಡು ನಮಗ ಹಡ್ದಿರ್ತಾರ ಕರೆ.
ಹೌದ.
ಮುಂದ ಅವರಿಗೆ ವಯಸ್ಸಾದ ಬಳಕ ನಾವು ಚಂದಗ ಅವರಿಗೆ ನೋಡ್ಕೊಂಡ್ ಅಂತಕ್ಕಂಥ ಮಾತನ್ನ ಹೇಳಿ ಆ ಬಾಳೇನ ಮಾತಾಡುವಂತ ಮಾತಿಲ್ಲ.
ಹೇಳಿ. ಒಂದ್ ನುಡಿ ಕ್ಯಾಲಿ ಹಾಡಿ.
ಕ್ಯಾಲಿನ ಹಾಡ್ಲತ್ತಿದಿ ಈಗ ನೀ.
ಹೌದು.
ಚಾಲ್ ದಾಟಿ ಹೆಂಗ ಕೇಳು.
ಹೆಂಗೋ?
ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ
ಮಾಡತಿ ಸಂಸಾರ.
ಸಲುವಾಗಿ ತಂದೆ ತಾಯಿಂದಾಗೆ ನಿನಾದೋರ, ನಿನ್ನ ಸಲುವಾಗಿ ತಂದೆ ತಾಯಿಂದಾಗೆ ನಿನಾದೋರ, ಕನಸಿನ್ಯಾಗ ಕರೆದಂಗ ಕೈತಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟೋದ ಊರಿಗೆ ಹೋದರ ನಿನ್ನ ಕಟ್ಟಿ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಆಸೆ ಬಾಳ ಕೇಳರಿ ನೀವು ಹೇಸಿ
ಜನ್ಮಕ.
ಮಂದಿಯ ಗೋನ ಮುರಿದು ತಿನ್ನುವ ಜನ
ಬಾಳಾರ ಮರತೇಕ.
ಏ ಆಸೆ ಬಾಳ ಕೇಳರಿ ನೀವ ಹೇಸಿ
ಜನ್ಮಕ.
ಮಂದಿಯ ಗೋನು ಮುರಿದು ತಿನ್ನುವ ಜನ
ಬಾಳಾರ ಮರತೇಕ.
ಸತ್ಯದ ದಾರಿ ಬಿಟ್ಟು ನೀನು
ನಡಿಬೇಡ ಸುಮ ಸುಮಕ.
ಸತ್ಯದ ದಾರಿ ಬಿಟ್ಟು ನೀನ
ನಡಿಬ್ಯಾಡ ಸುಮ ಸುಮಕ.
ನಿನ್ನ ಭಾವ ಸುದ್ದ ಇದ್ದಾರ ಕಡಿಮೆ ಎಲ್ಲ ಭಾಗ್ಯಕ, ಎಲ್ಲೋ ಭಾಗ್ಯಕ. ಹೆಂಗ ಬಂದಿ ಹಂಗೆ ಹೊಟ್ಟೆ ತಿಳಿಲಿಲ್ಲ ನಿನ್ನ ಮಾನಕ. ಸ್ಥಿರವಲ್ಲ ಯಾವುದು ತಿಳಿಯ ತಮ್ಮ ಬ್ಯಾಡಲಿ
ಮೂರ್ಖ.
ಬಂದೇದ ತಿಳಿಯ ಮೊದಲ ಮಾನವ ಕುಲಕ. ಹುಟ್ಟ ಬಂದೇದ ತಿಳಿಯ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ
ಜಳಕ.
ಜ್ಞಾನದ ಜಳಕ. ಹೆಂಗ ಬಂದೆ ಹಂಗೆ ಹೊಂಟೆ ತಿಳಿಲಿಲ್ಲ ನಿನ್ನ ಮಾನಕ. ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ ಆಗಬ್ಯಾಡಲಿ ಮೂರ್ಖ.
ಏ ಆಸೆ ಬಾಳ ಕೇಳರಿ ನೀವು ಹೇಸಿ ಜನ್ಮಕ. ಮಂದಿಯ ಗೋನು ಮುರಿದು ತಿನ್ನುವ ಜನ ಬಾಳಾರ ಮರತೇಕ. ಏ ಸತ್ಯದ ದಾರಿ ಬಿಟ್ಟು ನೀನು
ನಡಿಬೇಡ ಸುಮ ಸುಮಕ.
ಸತ್ಯದ ದಾರಿ ಬಿಟ್ಟು ನೀನು
ನಡಿಬೇಡ ಸುಮ ಸುಮಕ.
ನಿನ್ನ ಭಾವ ಸುದ್ದ ಇದ್ದಾರ ಕಡಿಮೆ ಎಲ್ಲ ಭಾಗ್ಯಕ,
ಎಲ್ಲೋ ಭಾಗ್ಯಕ.
ಏ ಹೆಂಗ ಬಂದೆ ಹಂಗೆ ಹೊಂಟೆ ತಿಳಿಲಿಲ್ಲ ನಿನ್ನ ಮಾನಕ. ಸ್ಥಿರವಲ್ಲ ಯಾವುದು ತಿಳಿಯೋ ತಮ್ಮ ತಮ್ಮ ಬ್ಯಾಡಲೇ
ಮೂರ್ಖ.
ಹೊಟ್ಟೆ ಬಂದೇದ ತಿಳಿಯ ಮೊದಲ ಮಾನವ ಕುಲಕ. ಹೊಟ್ಟೆ ಬಂದೇದ ತಿಳಿಯ ಮೊದಲ ಮಾನವ ಕುಲಕ. ಬಂದ ಮ್ಯಾಲ ಮಾಡೋ ತಮ್ಮ ಜ್ಞಾನದ ಜಳಕ, ಜ್ಞಾನದ ಜಳಕ. ಹೆಂಗ ಬಂದೆ.